ಚಿನಿ ಹಾಯ್ ಮಗಳು ಹಾಯ್. ಫ್ರೆಂಡ್ಸ್, ಇವನೇ ನನ್ನ ತಮ್ಮ. ಬೆಳ್ ಬೆಳಿಗ್ಗೆ ಟೀ ಯಾರವನು ಮಾಡ್ಬಿಡ್ತಾಳೆ ಅಂತ ಗ್ಲಾಸ್ ಬೇರೆ ಕ್ಲೋಸ್ ಮಾಡ್ಬಿಟ್ಟ. ಆದ್ರೂ ನಾವು ಬಿಡಲ್ಲ. ನಿಶಾ ರವೀಂದ್ರ ಇದಾರಲ್ಲ, ಹಂಗೆ ನಮ್ಮ ಮನೇಲಿ ಸೇಮ್ ಹೈಟು ಸೇಮ್ ವೇಟು. ನೋಡಿ ಫ್ರೆಂಡ್ಸ್, ಇವನೇ ನನ್ನ ತಮ್ಮ. ಬೆಳ್ ಬೆಳಿಗ್ಗೆ ಟೀ ಕುಡಿಯಕ್ಕೆ ಬಂದ್ಬಿಡ್ತಾನೆ. ಹಾಲು ಭಾರ್ಗವ್, ಬಾ, ಸ್ನಾನ ಮಾಡಕ್ ಹೋಗೋಣ.
ಬೇಡ.
ಏ ಪ್ಲೀಸ್, ಸ್ನಾನ ಮಾಡಿಸ್ಕೊಡ್ತೀನಿ ಬಪ್ಪ.
ನೀನು ನಿಂಗ
ಹಾಂ, ನಿಂಗೆ
ನಿಂಗೆ ಏ
ನಿಂಗೆ ಸ್ನಾನ ಮಾಡಿಸ್ಕೊಡ್ತೀನಿ. ಯಾಕೆ?
ನಾನು ನಾನೇ ಮಾಡಬೇಕು.
ಹ್ಞೂ, ನೀನೇ ಮಾಡ್ತೀಯಾ?
ಹ್ಮ್.
ಹ್ಞೂ ಆಯಿತು ಬಾ.
ಬ- ಬೇಡ.
ಯಾಕೆ?
ನಾನು ನಾನು ಬೇಡ.
ಯಾಕೆ?
ಏನನು?
ಯಾಕೆ ನೀನು?
ಏ, ನಾನು ತಾನು ಮಾಡು ಅಕ್ಕ.
ಹ್ಞೂ, ನೀನು ಪಾಪು ಅಲ್ಲ?
ಏ.
ಹ್ಮ್, ನೀನು ಚಿನ್ನ ಪಾಪು ಅಲ್ಲ?
ಹ್ಮ್.
ಮತ್ತೆ ಬಾ, ಸ್ನಾನ ಕಮ್ ಸ್ನಾನ ಮಾಡಿಸ್ಕೊಡ್ತೀನಿ. ಹ್ಞೂ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಕಾಪಿ.
ನೋಡು ಹೆಂಗ್ ಹುಚ್ಚು ಥರ ಇದೆಯಾ. ಬುಡೆ ಮಾಡಿಸ್ಲಾ ನಿಂಗೆ?
ಬೇಡ.
ಪ್ಲೀಸ್. ಬೆಟ್ಟಕ್ಕೆ ಬೆಟ್ಟಕ್ಕೆ ಹೋಗೋಣ.
ಏ. ಹ್ಮ್, ಬೇಡ.
ಹ್ಞೂ, ಹೋಗೋಣ, ಬುರುಡೆ ಮಾಡಿಸ್ತೀನಿ ನಿಂಗೆ.
ಏ.
ಪ್ಲೀಸ್.
ಇದು ಏ.
ಏ ಪ್ಲೀಸ್.
ಎ ಬಿ.
ಈ ಮೊಬೈಲಲ್ಲಿ ಯಾರು ಟಾರ್ಚ್ ಆನ್ ಮಾಡಿರೋದು? ಆಫ್ ಮಾಡಿ ತಗೋ, ಆಫ್ ಮಾಡು. ಯಾರು ಆನ್ ಮಾಡಿದ್ದು? ಹ್ಞೂ,
ಕಪಿ.
ಯಾರ್ದು ಮಗನೇ ಅದು? ಬಾ, ಸ್ನಾನ ಮಾಡಿಸ್ಕೊಡ್ತೀನಿ ಬಾ.
ಕಿಪಿ.
ಯಾಕೆ ಸ್ನಾನ ಬೇಡ? ಹಾಂ, ಯಾಕೆ ಸ್ನಾನ ಬೇಡ ನಿಂಗೆ?
ನಾನು ಅಕ್ಕ.
ಅದೇ ಯಾಕೆ ನೀನು?
ನಾನು ತಾನು ಮಾಡು.
ಪ್ಲೀಸ್. ಕೊಳೆ ಆಗಿದೆ ಬಾ, ಕೊಳ್ಕ ನೀನು. ಅಲ್ಲಿ ನೋಡಿ ಎಷ್ಟು ಕೊಳೆ ಐತೆ ಬಟ್ಟೆ. ಉಡಿ ಬಾ. ಏಯ್ ಏಯ್ ಏಯ್, ಕಳ ಕಳ ಕಳ. ಇವ್ ನನ್ನ ತಮ್ಮ ಚಿಂಟು ಅಂತ ನೋಡಿ, ಚೆನ್ನಾಗವನೆ. ಕಾರ್ ಓಡ್ಸ್ಕೊ ಬಂದವನೆ ಅಕ್ಕನ ಮಕ್ಳು ನೋಡಕ್ಕೆ. ಈ ಕಡೆ ತಿರುಗು, ಪರವಾಗಿಲ್ಲ ಚಿಂಟು, ಈ ಕಡೆ ತಿರುಗು. ಆ ಕಡೆ ವಿಡಿಯೋ ಮಾಡು, ಆ ಕಡೆ ವಿಡಿಯೋ ಮಾಡು. ವಿಡಿಯೋ ಮಾಡ್ಬಿಡ್ತಾಳೆ ಅಂತ ಗ್ಲಾಸ್ ಬೇರೆ ಕ್ಲೋಸ್ ಮಾಡ್ಬಿಟ್ಟ. ಆದ್ರೂ ನಾವು ಬಿಡಲ್ಲ.
ಆಯ್ತು.
ಚಿಂಟು
ಇಲ್ಲಿ ನೋಡಿಲ್ಲಿ.
ಮಗಳು, ಡೋರ್ ಓಪನ್ ಮಾಡು ಮಗ. ಅಲ್ಲಿ ಕಳ್ಳ ಆ ಕಡೆ ಸೈಡಲ್ಲ, ಒಂದ್ ಸೈಡ್ಲೆ ನೋಡ್ತಾವನ.
ಬಾರ ಏ ಬಾ ದೀದಿ ಬುವ.
ಮಗಳು ಹಾಯ್ ಮಾಡು, ಹಾಯ್.
ಮಂಗ ಯಾರದು? ಆಫ್ ಮಾಡು, ಸಾಂಗ್ ಆಫ್ ಮಾಡು ಮಂಗ. ಬರ್ಗವ್ ಭಾರ್ಗವ್. ಯಾರವನು?
ಬವ್ವ ಯಾರವ ಯಾರ ಬಾಯ್.
ಅಕ್ಕಿ ಕೊಟ್ಟಿರ್ತಾನೆ ಇದ ಒಯ್ತಾರೆ, ಎತ್ಕೋ ತರ್ ನಿಮ್ಮ ಮನಗ ಎತ್ಕ. ಏನ ಇದು ಯಾರ ಮಾಡ್ದಾರು? ಯಾರ ಮಾಡ್ದಾರ ಇದನ್ನ? ಹಾ, ಏನ್ ಮಾಡ್ದೆ ಮಗ್ನೆ? ಹತ್ರ ಬಾ. ಯಾಕೆ ಅಳ್ತಿದ್ಯಾ? ಅಕ್ಕಿ ಹೊಡ್ದ? ಏನ್ ಅಕ್ಕಿ ಹೊಡ್ದ? ಯಾರು? ಇವ ಅಲ್ಲ, ಯಾರು ಕರೆಕ್ಟಾಗಿ ಹೇಳು. ಯಾರು ಹೊಡೆದಿದ್ದು ನಿಂಗೆ?
ಬಂದೆ ನೀನು.
ಯಾರು ಹೊಡೆದಿದ್ದು? ಯಾರು ಹೊಡೆದಿ ಹೇಳು. ಯಾರು ಹೊಡೆದಿದ್ದು? ಜೋರಾಗಿ ಹೇಳು. ಯಾಕೆ ಹೊಡಿತು? ಅಕ್ಕಿ ಸುರ್ದೆ? ಯಾಕೆ ಸುರ್ದೆ ನೀನು?
ಏ
ನಮ್ ತಾತಂಗೆ ಹೇಳ್, ನಮ್ ತಾತಂಗೆ ಹೇಳ್ತೀನೇನೋ ಬಾಯ್ಲಿ.
ಕರ್ಕೊ.
ಮಗಳ ನೋಡ, ಹಾಯ್ ಮಾಡಲಿ. ಮಗಳು ಹಾಯ್ ಮಾಡಮ್ಮ.
ಹೆಣ್ಣು ಒಬ್ಬನೇ ಬಿದ್ದಿ ಐತನಂತ ಯಾನೆ ಗಂಡು ಅಪ್ಪಾಜಿ.
ಯಾರ ಎಲ್ಲಿಗಂದೆ? ಆಫ್ ಮಾಡ್ಕೊಂಡು
ಆ ಸೊಪ್ಪು ಗಿಪ್ಪು ಹೇಗೆ?
ಹಾಯ್ ಮಾಡು. ಹಾಯ್. ಇಲ್ಲಿ ನೋಡಿ, ಮೂರು ವರ್ಷದ ಮುದ್ದುಗೋಣ ಇದು. ಇನ್ನು ಬಾಟ್ಲಲ್ಲಿ ಹಾಲು ಕುಡಿಯುತ್ತೆ. ಮಗಳು ಹಾಯ್ ಮಾಡಮ್ಮ. ಚಿನಿ ಹಾಯ್. ಮಗಳು ಹಾಯ್. ಹಾಯ್. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮಗಳು ಆಯ್ತಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಎಲ್ರೂ. ನೋಡಿ ಫ್ರೆಂಡ್ಸ್, ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಎಷ್ಟು ಬಟ್ಟೆಗಳು ಗುಡ್ಡೆ ಕಂಡರು ನೋಡಿ.
ನೋಡಿದ್ರೆ ಏನ್ ಅನ್ಕೊಳ್ಳಲ್ಲ ನಮ್ಮನ್ನ.
ಎಷ್ಟು ದಿನ ಆಯಿತು ಒಗ್ದು?
ಒಂದು ವಾರ.
ಹ್ಞೂ, ಒಂದು ವಾರದಿಂದ ಮಡ್ಚಿಲ್ಲ. ಇವಳು ಯಾರು ಗೊತ್ತಾ? ಜೂನಿಯರ್ ನಿಶಾ. ನಿಶಾ ರವೀಂದ್ರ ಇದಾರಲ್ಲ, ಹಂಗೆ ನಮ್ಮ ಮನೇಲಿ ಇವಳು. Same height, same weight.
ತಾಗಿ ಕವನ ಹೊಡಿಸ್ಕೊಕೊಡಿ.
ಏಯ್ ಕಳ್ಳಿ, ಎಲ್ಲೋಯ್ತಿದ್ಯಾ? ಬಾ ಈ ಕಡೆ, ಬಿಸಿಲು ಬಮ್ಮ, ಬಾ ಇಲ್ಲಿ ಬಾ, ಬಿಸಿಲು ಬಿಸಿಲು ಕಣೆ, ಬಾ ಇಲ್ಲಿ ಬಾ ಮಗಳು. ಅಣ್ಣಂದು ಅದು. ಮಗಳು ಹಾಯ್ ಮಾಡು ಮಗಳು. ಚಿನ್ನಿ ಇಲ್ಲಿ ನೋಡಿ ಇಲ್ಲಿ, ಅದು ಅಣ್ಣಂದು ಮಗಳೇ, ಅಣ್ಣಂದು ಅದು ಬೇಡ. ಹ್ಞೂ ಹಾಯ್ ಮಾಡು ನಮಗೆ, ಹಾಯ್. ಅಲ್ಲಿ ಕಳ್ಳ ಬಂದಿತ್ತು ಕೊಟ್ಟೋದ. ಮಗನೇ ನಮ್ಮ ಊರಿಗೆ ಹೋಗೋಣ ನಾವು, ಇಲ್ಲಿರೋದು ಬೇಡ. ಯಾಕೆ ಬೇಡ?
ನಾನು ಕದ್ದಾಗ ಪುಟ್ಟು ಬಂದಿದ್ದು ಕದ್ದಾಗ
ಏನ ಗದ್ದೆಗ? ಏನ
ತಪ್ಪಲು.
ಬೇಡ ಬಾ ಇಲ್ಲಿಗೆ, ಬೇಡ ಬಾ. ತಂಗಮ್ಮ ಬತ್ತಾಳ ಬಾರೋ. ತಂಗಮ್ಮ ಇಲ್ಲೋಡಿಲ್ಲಿ, ನಾನು ಬರ್ತೀನಿ ಅಣ್ಣನ ಹತ್ರ ಅಂತ ಹೋಯ್ತಾವಳೆ. ತಂಗಮ್ಮ ಬತ್ತಾನೆ ಇರಮ್ಮ. ಹಾಕೋ ಅದಾಕೋ ಹಾಕದು ತಂಗಮ್ಮ.
ತಂಗಮ್ಮ ತಂಗಮ್ಮ, ನಾನು ಬಂದೆ ನಾನೇ
ಹ್ಞೂ ಹ್ಞೂ ಅಣ್ಣ ಬಂದ.
ತಪ್ಪಲು ಅಲ್ಲಿ ಪುಟ್ಟು ಬಂದೆ.
ಹ್ಞೂ ಹ್ಞೂ ಚಪ್ಪಲಲ್ಲಿ ಬಿಟ್ಟು ಬಂದ ಅಣ್ಣ.
ಈಗ ಈಗ
ನಮ್ಮೂರಿಗೆ ಹೋಗೋಣ, ಇಲ್ಲೇ ಇರೋಣ ಮಗನೆ, ಇಲ್ಲೇ ನಮ್ಮೂರಿಗೆ ಹೋಗೋಣ.
ಇಲ್ಲ
ಇಲ್ಲಿ ಎಲ್ಲರೂ ಬೈತಾರೆ ನಮ್ಮನ್ನ.
ಇಲ್ಲ ಉಕ್ಕುಳ
ಬೈಯಲ್ವಾ?
ಇಲ್ಲ
ಹೊಡಿಯಲ್ವಾ? ಕೊಟ್ಬಿಡು, ಅವಳ್ದು ಕಣೋ.
ಅವದಲ್ಲ ಅದು ತೋರ್ಸಿರು
ಮತ್ತೆ ಅವಳ್ದೇ ಅದು, ಕೊಡು.
ಎಲ್ಲಿ ಕಡ್ಡನೆ ಅದು ಅಡ್ಡ
ಇಲ್ಲ, ಅವಳ್ದೇ ಅದು.
ಇಲ್ಲ
ಏ ಅವಳ್ದೇ ಅದು.
ಇಲ್ಲ ನಂದು
ಹ್ಮ್ ನೀನೆಲ್ಲ ಹೋಯ್ತಿದ್ದೀರಾ? ಬನ್ನಿ ಕೆಳಗಡೆ ಬನ್ನಿ ಬನ್ನಿ ಬನ್ನಿ. ಬೇಡಪ್ಪ, ಬಿಸಿಲು ಬಮ್ಮ, ಬಿಸಿಲು ಬಾ. ಏ ಏ ಬಾ. ಹ್ಞೂ ಇಳಗ್ಬೇಕು ಇವಾಗ.
ಎಷ್ಟು ಮತ್ತೆ ಗೊತ್ತ ಬೇಡ.
ಅಕ್ಕ ಊರಿಗೆ ಹೋಯ್ತಾವಳೆ, ಏನಾದರೂ ನಾನ್ ವೆಜ್ ಮಾಡಿ ತಿನ್ಸ್ ಕಳ್ಸೋಣ ಅಂದರೆ ತರಕಾರಿ ಕಟ್ ಮಾಡ್ತಾವಳೆ. ಎಲ್ಲ ತಿರ್ಗೆ ತಿರ್ಗೆ ಅಂತ್ಕಳೆ.
ಮಾಡಿ.
ಮಾಡು ಕವನ.
ಚಿಕ್ಕ ಮಕ್ಳು ನನ್ನ ಮಗಳ ಕ್ಲಿಪ್ ತಕೊಂಡವಳೆ ಫ್ರೆಂಡ್ಸ್. ಇಲ್ಲಿ ನೋಡಿಲಿ, ನನ್ನ ಮಗಳದ್ದು ಎತ್ಕೊಂಡು ಎತ್ಕೊಂಡು ತಾನೇ ಹಾಕತ್ತವಳೆ. ಬೇಡ. ಏನು ಮಾಡ್ತಿದ್ಯಾ ಮಗ? ಅದೇನು ಹೇಳು? ಡಬ್ಬಲ್ಲ ಅದು, ರೈಟಿಂಗ್ ಟೇಬಲ್ಲು. ಎತ್ತಿಡು, ಚಿಕ್ಕಿ ಬಂದ್ರೆ ಹೊಡಿತಾಳೆ ನಿನ್ನನ್ನು. ಎತ್ತಿಡು ಚಿಕ್ಕಿ. ಏಯ್, ಏನಕ್ಕೆ ಎತ್ಕೊಂಡಿದ್ಯಾ ನಂದು? ಹೋಗ್ ಅಂತದೆ. ಎತ್ತಿಡು ಬರ್ಗಾವು, ಎತ್ತಿಡು, ಮಡ್ಚಿ ಎತ್ತಿಟ್ಬಿಡಪ್ಪ ಒಳಗಡೆ. ಹ್ಞೂ ಹ್ಞೂ ನೀನು ನೀನು ಇವಾಗ ನೋಡ್ಕೊಳ್ಳಿ, ಭಾರ್ಗವ್ ಟವಲ್ ಎತ್ತಿಟ್ಬಿಟ್ಟು ಟೇಬಲ್ನ ಮಡ್ಚಿ ಒಳಗಡೆ ಎತ್ತಿಟ್ಬಿಡ್ತಾನೆ ಇವಾಗ.
ದಾದ ದಾದ
ಹ್ಞೂ ಗುಡ್ ಬಾಯ್. ಇದೇಳಪ್ಪ. Very good, very good. ಗೊತ್ತಾ ಗೊತ್ತಾ ಮಡ್ಚೋದು ನಿಂಗೆ? Wow wow wow. ಒಳಗಡೆ ತಳ್ಬಿಡು. ಅಲ್ಲಿ ತಾತ ಬಂತು. ತಾತ.